ಕೆಮಿಕಲ್ ಮತ್ತೆ ಹುಳ ಇವೆರಡು ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು ಸರ್ ಇದೆಲ್ಲ ಗಿಡಗಳಿಗೆ ತಾನೆ ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ ಹೌದೌದು ನೀನ್ ಹೋಗ್ ಸನಿ ಹೋಗು ಅಂದೆ ಈಗ ಹೇಳಿ ನೀವೊಂದು ಮೊಬೈಲ್ ತಗೋಬಹುದಲ್ವಾ ಅವಾಗ ನಾನು ಯಾವಾಗ ಬೇಕಾದರೂ ಕಾಲ್ ಮಾಡಬಹುದು ಮೊಬೈಲು ಆರೋಗ್ಯಕ್ಕೆ ಹಾನಿಕರ ಶಾಲಿನಿ ಆದ್ರೆ ಮೊಬೈಲ್ ನ ನನ್ ಅವ್ರೆ ಫೋನ್ ಮಾಡ್ತೀವಿ ಅಷ್ಟೇ ನೋಡಿ ಶಾಲಿನಿ ಈ ಮೊಬೈಲ್ ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು ಬೇಕಾದ್ರೆ ಒಂದು ಪತ್ರ ಬರದ್ ಕಳ್ಸಲಾ ನೀವ್ ತಗೊಂಡು ಆಗಿ ಲೆಟರ್ ಹೌದಾ ನಿಮ್ಮ ಅಮ್ಮನ್ಗೆ ಖುಷಿ ಆಯ್ತಾ ಹಾಗೆ ಬಾಯಿಗ್ ಬಂದ್ ಬೈದ್ರು ಅದ್ಯಾಕೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕ್ಬೇಕು ಅನ್ಕೊಂಡಿರೋ ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳದು ನಿಮ್ಗೆ ಸ್ವಲ್ಪ ಹುಚ್ಚು ಅಂತ ಹುಚ್ಚ ಹಾಗಂತ ಯಾರು ಹೇಳಿದ್ದು ಯಾರು ಹೇಳಲ್ಲ ಅಂತ ಕೇಳಿ ಆದ್ರೆ ನಂಗೆ ಹುಚ್ಚನೇ ಇಷ್ಟ ಮತ್ತೆ ಇನ್ನೇನ್ ತೊಂದ್ರೆ ಇನ್ನೇನ್ ತೊಂದ್ರೆನಾ ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಮ್ಮ ಹೇಳ್ತಾ ಇದ್ರು ನನ್ನ ನೋಡ್ಕೊಂಡ್ ಹೋಗೋದಕ್ಕೆ ನಮ್ಮ ಸಂಬಂಧಿಕ್ರು ಯಾರೋ ಬರ್ತಿದಾರಂತೆ ಅದಕ್ಕೆ ಬಂದ್ ನೋಡ್ಕೊಂಡು ಹೋಗ್ಲಿ ನನ್ನನ್ ಯಾರು ಬಂದು ನೋಡ್ಬೇಕಾಗಿಲ್ಲ ನನ್ನ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು ಸೋಮನ್ ಅವರು ಅಮ್ಮ ನನ್ಕಿ ಗರ್ಜಂಟಾಗಿ ಮದುವೆ ಆಗಬೇಕು ಅನಿಸುತ್ತೆ ಅಯ್ಯೋ ದೇವರೇ ಏನು ಹೇಳ್ತಿದ್ಯೋ ಅಲ್ವೋ ನೀನ್ ಮದುವೆ ಮಾಡ್ಕೊಳ್ಳಲಿಲ್ಲ ಅಂದ್ರೆ ನಿನ್ನ ಒبನೇ ಹಾಳಾಗ್ತಿ ಅಷ್ಟೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತೀಯಾ ಊರಲ್ಲೆಲ್ಲಾ ಮಕ್ಕಳಿಗೆ ಮದುವೆ ಮಾಡಿ ಮೊಮ್ಮಕ್ಕಳ ಜೊತೆ ಇರಬೇಕು ಅಂತ ಹೇಳ್ತಾರೆ ಆದ್ರೆ ನೀನು ಅದ್ಯಾಕೆ ಅಮ್ಮ ಹೀಗಿದೀಯಾ ಏಯ್ ನೀನ್ ಮದುವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡಬೇಕು ವರದಕ್ಷಿಣೆ ನಾವು ಕೊಡಬೇಕು ಏನದು ಅಮ್ಮ ಮಗನ ಮಾತು ನೋಡಿದ್ಯಾ ಅವ್ನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದಾನೆ ಮಾಡ್ಕೊಳ್ಳಿ ಬಿಡಿ ಒಳ್ಳೆ ವಿಷಯ ತಾನೇ ಯಾರೋ ಹುಡುಗಿ ಶಾಲಿನಿ ಹೇಗಿದ್ದಾಳು ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ ಅವ್ಳ ಯಾರು ನೋಡಿದಾರೆ ಇಲ್ಲ ಮಾತಾಡೋದು ನೋಡ ಅನಿಸ್ತು ಸೋಮ ಈ ಪ್ರೀತಿ ಇದೆಯಲ್ಲ ಅದು ಆಟೋಲ್ ಹೋಗತಾರ ಎಲ್ ಬೇಕಾದ್ರೂ ಇಳಿಬೋದು ಆದ್ರೆ ಮದ್ವೆ ಆತರ ಅಲ್ಲ ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕಾಗಲ್ಲ ಸತ್ತು ಹೋಗಿಬಿಡ್ತೀಯಾ ಯೋಚನೆ ಮಾಡು ಹ್ಮ್ ಆ ಹುಡುಗಿ ಆಣೆ ಬರ ನಾವೇನ್ ಮಾಡೋಕ್ಕಾಗುತ್ತೆ ಕಳಿಸ್ಕೊಳ ಎಲ್ಲಣ್ಣ ಮನೆ ಇಲ್ಲ ಎಲ್ಲೋ ಬರುತ್ತೆ ಅನ್ಸುತ್ತೆ ಯಾವ್ದು ಇದೆ ಇಲ್ಲಿ ಇದೆ ಮನೆ ಇಲ್ಲ ಇಳಿ ಈ ಮನೆನಾ ಹಾಂ ಲೇ ಇದು ನಮ್ಮ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನವ್ರ ಮನೆ ಇಲ್ವೇನ ಹೌದು ಬಾ ಹೋಗೋಣ ಬಾ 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 ಬೇಗ ಮಾಡು ಅವ್ರ ಇನ್ನೇನ್ ಬಂದ್ಬಿಡ ಸರಿ ಅಕ್ಕ ಚೆನ್ನಾಗ್ ಕ್ರಿಸ್ಪಿ ಆಗ್ಲಿ ಹ ಏನೋ ಫ್ರೈ ಮಾಡ್ತಾರೋ ಸ್ಮೆಲ್ ಬರ್ತಾ ಇದೆ ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದೇನ್ ಮಾಡ್ತಾವ್ರೆ 오, 그러나. 이, 룰, 오, 덥, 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 오, கண்டு மனசு சோது ஓய்த்து மனசு சோது ஒய்து கஷண மனசு சோத்து ಕಾಂಕ್ರೀಟ್ ಕೆಲಸ ಮಾಡೋನ್ಗೆ ನನ್ನ ಮಗಳನ್ನ ಕೊಡಕ್ ಆಗಲ್ಲ ಅಮ್ಮ ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರು ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ ಹೌದಾ ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ ನಾನು ಕರೆದ್ರೆ ಬರ್ತಾಳಮ್ಮ ನೀನು ಹೋಗ್ತೀಯೇನೆ ನಾನ್ ಹೋಗ್ತೀನಿ ನೋಡಿ ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ್ನ ನಮ್ಮಣ್ಣ ಕರ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾರೆ ಅವ್ರು ಇನ್ನೇನ್ ಬಂದ್ಬಿಡ್ತಾರೆ ಏನಾದ್ರೂ ಬಂದ್ರೆ ಅವ್ನಿಗೆ ಗಿಲಿ ಪಾಷಾಣ ಹಾಕ್ಬಿಡ್ತೀನಿ ಅವ್ಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ ನೋಡು ನೀನು ಏನಾದರೂ ಆ ಬಿಕಾರಿ ಜೊತೆ ಹೋಗ್ತೀಯ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ನೋಡು ನೀನ್ ಸತ್ತರೂ ನಾನು ಸೋಮನ್ ಅವ್ರನ್ನೇ ಮದುವೆ ಆಗೋದು ಅಂದ್ರೆ ತೀರ್ಮಾನ ಮಾಡಿಬಿಟ್ಟಿದೆಯಾ ಸಾವಿರ ಸಲ ಕೇಳಿದ್ರು ಹ್ಞೂ ಏನು ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು ಆ ಗಲ್ಫ್ ಗಂಡಿಗೆ ಇವಾಗ ಬರಬೇಡ ಅಂತ ಹೇಳಿಬಿಡು ಏ ಬರಬೇಡ ಅಂತ ಹೇಳಪ್ಪ ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಹುಡುಗನ ಕಡೆ ಏನಾದ್ರೂ ಡಿಮ್ಯಾಂಡ್ ಇದೆಯಾ ಅದು ಇಂಥದ್ದೇ ಡಿಮಾಂಡ್ ಅಂತ ಏನಿಲ್ಲ ಆದ್ರೆ ಈ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕೆ ಅವ್ನಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಹಾಗಾದ್ರೆ ಮದುವೆ ಮಾಡ್ಕೊಳಕ್ ನಮಗೂ ಇಷ್ಟ ಇಲ್ಲ ಅಂತ ಹೇಳೇ ಬಿಡು ಗಿಳಿಯ ಅಣ್ಣ ಸರಿಯಾಗಿ ಹೇಳ್ದೆ ಏನ್ ಸರಿ ಇವಾಗ ನೀವಿಬ್ರು ಸುಮ್ಮನೆ ಇದ್ರೆ ಸರಿ ಈಗ ಇದ್ರ ಬಗ್ಗೆ ಚರ್ಚೆ ಬೇಕಾಗಿಲ್ಲ ನನ್ನ ಮಗಳಿಗೆ ಏನು ಇಷ್ಟನೋ ನಾನು ಅದನ್ನೇ ಮಾಡೋದು ಹಾಗಾದ್ರೆ ಮುಂದೆ ಬರೋ ಒಳ್ಳೆ ಮುಹೂರ್ತದಲ್ಲಿ ಮುಗಿಸೋಣ ಅದೇನು ಅಂದ್ರೆ ಕಾರ್ತಿಕ್ ಮಾಸ ಮುಗಿದ್ಮೇಲೆ ಮದುವೆ ಇಟ್ಕೊಳ ಅಂತ ಹೇಳ್ತಾ ಇದಾರೆ ಕಾರ್ತಿಕ ಮಾಸನ ಅದಾಗೋ ವಿಷಯ ಅಣ್ಣ ಆ ಎಷ್ಟು ದಿನಾದರೂ ಏನು ಹುಡುಗ ಸಿಗರೇಟ್ ಸೇದಲ್ಲ ಡ್ರಿಂಕ್ಸ್ ಮಾಡಲ್ಲ ಯಾವ ಕೆಟ್ಟ ಅಭ್ಯಾಸಾನೂ ಇಲ್ಲ ಇರೋ ಒಂದೇ ಒಂದ ಅಭ್ಯಾಸ ಅಂತಂದ್ರೆ ನಮ್ಮಂತ ಹುಡುಗರಿಗೆ ಅಡ್ವೈಸ್ ಮಾಡೋದು ಓ ಹಾಗಂದ್ರೆ ಮುಂದೆ ನಾವು ಉಪದೇಶ ಕೇಳಬೇಕಾ ಗಿಳ್ಯಾ ಕರೆಕ್ಟ್ ಕರೆಕ್ಟ್ ಆ ಸರಿ ಬಿಡಿ ಅದ ಯಾವ್ದೋ ಕಾರ್ತಿಕ್ ಮಾಸದಲ್ಲೇ ಮದುವೆ ಮಾಡ್ಕೊಂಡು ಹೋಗಿ ಅದೇ ಮತ್ತೆ ಅವನ ಫ್ರೆಂಡ್ಸ್ ಎಲ್ಲಾ ಕಾงಕ್ರೀಟ್ ಕೆಲಸ ಮಾಡೋ ಕೂಲಿ ಕೆಲಸಗಾರರು ಆದ್ರೆ ಅವನಿಗೆ گارಮೆಂಟ್ ಕೆಲಸ ಇದೆ ಅಂತ ಒಪ್ಕೊಂಡೆ ಏ ಅವನು ತುಂಬಾ ಒಳ್ಳೆ ಹುಡುಗ ಅಲ್ವಾ ಮಗಳೇ ಕಾರ್ತಿಕ ಮುಗಿಯೋದು ಯಾವಾಗಮ್ಮ ನಾಳೆನಾ ಭಾನುವಾರನಾ ಇಲ್ಲೇ ಶುಕ್ರವಾರ ಹ್ಮ್ ಈ ಕಾರ್ತಿಕ್ ಮಾಸದಲ್ಲೇ ಮದ್ವೆ ಮಾಡ್ಬೇಕು ಅನ್ ಡಿಸೈಡ್ ಮೂರನೇ ತಾರೀಕು ಇಟ್ಕೋಬೋದಲ್ಲ ಒಂದ್ಸಲ ಕೇಳಿ ನೋಡ್ತೀನಿ ಅದ್ರ ಕನ್ಫರ್ಮ್ ಆಗಿ ಹೇಳಕ್ ಆಗಲ್ಲ ಈ ಸಂಬಂಧಿಗಳಿಗೆ ಅರ್ಥ ಮಾಡಿಸೋದು ಹೇಗೆ ಅಂತ ಗೊತ್ತಿಲ್ಲ ಹಾ ಏನೋ ಒಂದು ಹೇಳಿದ್ರಾಯ್ತು ಅಲ್ವಾ ಹಾ ಹ್ಮ್